Friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚನ್ನು ಮಾಡಿ ತೋರಿಸ್ತೀನಿ. baby kuchu ಈಸಿಯಾಗಿ ಯಾವ ಥರ ಮಾಡ್ಬೋದು, ಕಲರ್ ಕಾಂಬಿನೇಷನ್ ಯಾವ ಥರ ಮಾಡಬೇಕಂತ ನಾನು ತುಂಬಾ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈಗಷ್ಟೇ ನೀವು ಕಲಿತಾ ಇದ್ದರೆ ಕುಚ್ಚನ್ನು ಯಾವ ಥರ ಮಾಡೋದು, ಹಾಗೆ ಯಾವ ಥರ ಹಾಕಿದರೆ ಈಸಿಯಾಗಿ ಮಾಡ್ಕೋಬೋದಂತ ಅರ್ಥ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೋಡಿ, ಬಾಡಿ ಕಲರ್ ಬಂದು ಗ್ರೀನ್ ಇದೆ. ಇದು ಒಂದು ಪಲ್ಲು ಪಿಂಕ್ ಹಾಗೆ ಈ ಥರ ಕಲರ್ನಲ್ಲಿದೆ, ಲೈಟ್ ಪರ್ಪಲ್ ಇದೆ. ನಾನಿಲ್ಲಿ ಗ್ರೀನ್ ಹಾಗೆ ಪಿಂಕ್ ಕಲರ್ ತಗೊಂಡಿದ್ದೀನಿ ಕುಚ್ಚನ್ನು. ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ಒಂದು ಸೀರೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ 4 ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 2 ಗ್ರೀನು ಹಾಗೆ 2 ಪಿಂಕು. ದೂರ ದೂರ ಮಾಡಿಕೊಂಡ್ರೆ ಕಡಿಮೆ ಬೇಕಾಗುತ್ತೆ. ಒಂದು ವೇಳೆ ಹತ್ರ ಹತ್ರ ನೀವು ಕುಚ್ಚನ್ನು ಹಾಕಿದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಓನ್ಲಿ ಒಂದು 2 ಥ್ರೆಡಲ್ಲೇ ಕಂಪ್ಲೀಟ್ ಆಗುತ್ತೆ. ಒಂದು 15 ಅಥವಾ 16 ರುಪೀಸ್ ಬೀಳುತ್ತೆ ಒಂದು ಥ್ರೆಡ್ಡಿಗೆ. ಇಲ್ಲಿ 2 ಥ್ರೆಡನ್ನು ಯೂಸ್ ಮಾಡ್ಕೋತಿದ್ದೀನಿ. ಈ ಥರ ನೋಡಿ, ಗಮ್ಮಿಂದ ಚೋಪಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿದ ಮೇಲೆ ಸಮವಾಗಿ ಹಿಡ್ಕೊಂಡು ನಾವು ಗಮ್ಮನ್ನು ಹಚ್ಚಬಾರ್ದು, ಸ್ವಲ್ಪ ಹಿಂದೆ ಮುಂದೆ ಮಾಡಿ ಹಚ್ಚಿದಾಗ ಈ ಥರ ಚೂಪಾಗಿ ಬರುತ್ತೆ. ಇದು ಕಂಪ್ಲೀಟಾಗಿ ಒಣಗಿದ ಮೇಲೆ ಯೂಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ನೀಟಾಗಿ ಬಂದಿದೆ. ಇದನ್ನು ನಾನು ಸ್ಟ್ರೈಟ್ನರ್ನಿಂದ ಸ್ಟ್ರೈಟ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಈ ಥರ ಸ್ಟ್ರೈಟ್ನರನ್ನು ಯೂಸ್ ಮಾಡಿಕೊಂಡು ಸ್ಟ್ರೈಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ನೋಡಿ ಕುಚ್ಚು ಈ ಥರ ನೀಟಾಗಿ ಬಂದಿದೆ. ಇಲ್ಲಾಂದರೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಕುಚ್ಚು ಕೂಡ ನೀಟಾಗಿ ಬರುತ್ತೆ ಕಟ್ ಮಾಡಿದಾಗನೂ ಕೂಡ. ನೋಡಿ, ಈ ಥರ ಮುದ್ದೆ ಆದರೂ ಕೂಡ ಕೈಯಲ್ಲಿ ಹಿಡಿದಾಗ ಈ ಥರ ನೀಟಾಗಿ ಬರೋದು ಸ್ಟ್ರೈಟ್ನರ್ನಿಂದ ಸ್ಟ್ರೈಟ್ ಮಾಡಿಕೊಂಡಾಗ. ಇದು ಇಲ್ಲ ಅಂದರೆ ಐರನ್ ಬಾಕ್ಸಿಂದ ಕೂಡ ನೀವು ಐರನ್ ಮಾಡ್ಕೋಬೋದು. ಕುಚ್ಚು ಕಟ್ಟೋದಕ್ಕೆ ಈ ಥರ ಜರಿ ಥ್ರೆಡನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಥರ ಚಿಕ್ಕ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಎರಡೆಳೆ ಕೂಡ ಪೋಣಿಸ್ಕೋಬೋದು, ಇಲ್ಲಾಂದರೆ 4 ಎಳೆ ಬೇಕಂದರೆ ಎರಡೆಳೆ ಪೋಣಿಸ್ಕೊಂಡ್ಮೇಲೆ ಅದನ್ನು ಡಬಲ್ ಮಾಡಿಕೊಂಡಾಗ 4 ಎಳೆ ಆಗುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೋಡಿ ಪೋಣಿಸ್ಕೊಳ್ಳಿ. ಹಾಗೆ ಕುಚ್ಚನ್ನು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸೀಸರಿಂದ ಕಟ್ ಮಾಡೋದ್ರಿಂದ ನೀಟಾಗಿ ಬರೋದಿಲ್ಲ, ಅದಕ್ಕೋಸ್ಕರ ಟ್ರಿಮ್ಮರನ್ನು ಯೂಸ್ ಮಾಡಿದರೆ ಕುಚ್ಚು ಕೂಡ ನೀಟಾಗಿ ಕಟ್ ಆಗುತ್ತೆ. ಹಾಗೆ ಹೋಲ್ ಮಾಡ್ಕೊಳ್ಳಿಕ್ಕೆ ಕ್ರೋಶ ನೀಡಲನ್ನು ಯೂಸ್ ಮಾಡ್ಕೋತಿದ್ದೀನಿ. ಡಬ್ಬಣದ ಸಹಾಯದಿಂದ ಕೂಡ ಮಾಡ್ಕೋಬೋದು. ಹಾಗೆ ಈ ಫ್ಯಾಬ್ರಿಕ್ ಗಮ್ಮನ್ನು ಯೂಸ್ ಮಾಡ್ಕೋತಿದ್ದೀನಿ. ಇದು ಬಂದು ಸೀರೆಗೆ ನಮಗೆ ಕುಚ್ಚು ಡಿಸ್ಟೆನ್ಸ್ ಎಷ್ಟು ಬೇಕೋ ನೋಡಿಕೊಂಡು ಮಾರ್ಕ್ ಮಾಡೋದಕ್ಕೆ. ಹಾಗೆ ಮೆಜರ್ಮೆಂಟ್ ಟೇಪ್ ಇಷ್ಟಿದ್ರೆ ನೀವು ಆರಾಮ್ಸೆ ಕುಚ್ಚನ್ನು ಈಸಿಯಾಗಿ ಮಾಡ್ಕೋಬೋದು. ಯಾವ ಥರ ಅಂತ ತೋರಿಸ್ತೀನಿ. ಕುಚ್ಚನ್ನು ನಾನು ಈ ಥರ ವೆಜಿಟೇಬಲ್ ಕಟ್ಟಿಂಗ್ ಬೋರ್ಡ್ ಇರುತ್ತಲ್ಲ, ಇದಕ್ಕೆ ನಾನು ಸುತ್ತಕೊಂಡು 150 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವುದಾದ್ರೂ ರೈಟಿಂಗ್ ಪ್ಯಾಡ್ ಅಥವಾ ಯಾವುದಾದ್ರೂ ನೀವು ಈ ಥರ ಚೌಕಾಗಿರೋ ವಸ್ತುವನ್ನು ತಗೊಂಡು ಅಥವಾ ಕಿಂಗ್ ಸೈಜ್ ಬುಕ್ ಇರುತ್ತಲ್ಲ ಅದಕ್ಕೂ ಕೂಡ ಸುತ್ಕೋಬೋದು.
ಓಕೆ, ಇವಾಗ ಮಾರ್ಕನ್ನು ಮಾಡ್ಕೊಳ್ಳೋಣ. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ಬಿಡ್ತೀನಿ. ಅದಾದಮೇಲೆ ನಿಮಗೆ ಎಷ್ಟು ಬೇಕೋ ಡಿಸ್ಟೆನ್ಸ್ ನೋಡಿಕೊಂಡು ಮಾಡ್ಕೊಳ್ಳಿ. baby kuchu ಸ್ವಲ್ಪ ಹತ್ತಿರ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ನಾನಿಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡ್ಮೇಲೆ 1 ಇಂಚ್ಗಿಂತ ಒಳಗಡೆನೆ ಮಾಡ್ಕೋತಾ ಇದ್ದೀನಿ ನೋಡಿ. ಇಷ್ಟಕ್ಕೆ ಮಾಡ್ಕೋತೀನಿ, 1 ಪಾಯಿಂಟಷ್ಟು ಒಳಗಡೆ ಮಾಡ್ಕೋತಿದ್ದೀನಿ. ಮತ್ತು ಇಲ್ಲಿಂದ ಸೇಮ್ 1 ಇಂಚ್ಗಿಂತ 1 ಪಾಯಿಂಟ್ ಒಳಗಡೆಗೆ ಮಾಡ್ಕೋತೀನಿ. 1 ಇಂಚ್ಗಿಂತ ಇದೇ ಥರ ಪೂರ್ತಿ ಸೀರೆ ಮಾರ್ಕನ್ನು ಮಾಡ್ಕೋಬೇಕು. ಓಕೆ, ನೋಡಿ ಸೀರೆ ಪೂರ್ತಿ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ಈ ಥರ ಸ್ಟಾರ್ಟಿಂಗಲ್ಲಿ ಒಂದು ಹೋಲನ್ನು ಮಾಡ್ಕೋತೀನಿ ಕ್ರೋಶಾ ನೀಡಲ್ನಿಂದ. ಈ ಥರ ಒಂದು ಹೋಲನ್ನು ಮಾಡಿಕೊಂಡು ಮೊದಲು ಗ್ರೀನ್ ಕಲರ್ ಕುಚ್ಚನ್ನು ಹಾಕ್ತೀನಿ. ಇದನ್ನ ಈ ಥರ ನೀಟಾಗಿ ಮೇಲೆ ಎಳ್ಕೋಬೇಕು. ನೋಡಿ, ಈ ಥರ ಚೂಪಾಗಿ ಮಾಡಿಕೊಂಡಾಗ ಆರಾಮ್ಸೆ ಅದು ಮೇಲ್ಗಡೆ ಬರುತ್ತೆ. ಈಗ ಕುಚ್ಚು ನಿಮಗೆ ಎಷ್ಟುದ್ದ ಬೇಕೋ ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ ಮೊದಲು. ಅದಾದಮೇಲೆ ಈ ಜರಿ ಥ್ರೆಡನ್ನು ಪೋಣ್ಸ್ ಇಟ್ಕೊಂಡಿರೋ ನೀಡಲ್ನ ಬ್ಯಾಕ್ ಸೈಡಿಂದ ಈ ಥರ ಚುಚ್ಕೊಂಡು ಮೇಲ್ಗಡೆ ತರಬೇಕು. ಪೂರ್ತಿಯಾಗಿ ತಗೋಬಾರ್ದು, ಸ್ವಲ್ಪ ಈ ಥರ ಜರಿ ಥ್ರೆಡನ್ನು ಬಿಟ್ಕೊಂಡು ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕ್ ಆದರೂ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಯಾವ ಥರ ಕುಚ್ಚನ್ನು ಹಾಕ್ತೀರೋ ಆ ಥರ ಕೂಡ ನೀವು ಕಟ್ಕೋಬೋದು. ಅದಾದಮೇಲೆ ಒಂದು 3ರಿಂದ 4 ಸಲ ನಾನು ಈ ಥರ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡಲ್ಲಿ ಒಂದು ಸಲ ಈ ಥರ ಮಾಡ್ಕೊಳ್ಳಿ. ಬೇಡ ಅಂದರೆ ಡೈರೆಕ್ಟಾಗಿ ಈ ಥರ ಚುಚ್ಕೊಂಡು ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ಈಗ ಪಕ್ಕದಲ್ಲೇ ಮತ್ತೊಂದು ಮಾರ್ಕ್ ಇದೆಯಲ್ಲ, ನೆಕ್ಸ್ಟ್ ಮಾರ್ಕ್ ಮೇಲೆ ಮತ್ತೆ ಹೋಲನ್ನು ಮಾಡ್ಕೋತಿದ್ದೀನಿ. ಸೇಮ್ ಇದೇ ಕಲರ್ ಕುಚ್ಚನ್ನು ಹಾಕ್ತೀನಿ. ಇಲ್ಲೂ ಕೂಡ 4 4 ಹಾಕ್ತೀನಿ, 4 ಗ್ರೀನ್ 4 ಪಿಂಕ್, ಈ ಥರ ನಾನು ಕುಚ್ಚನ್ನು ಮಾಡ್ಕೋತೀನಿ.
ಫಸ್ಟ್ ಒನ್ ಎಷ್ಟು ಒಂದು ಉದ್ದ ಬಿಟ್ಕೊಂಡಿರ್ತೀರೋ ಕುಚ್ಚು ಪೂರ್ತಿ ಸೀರೆ ಕಂಪ್ಲೀಟ್ ಆಗೋವರೆಗೂ ಸೇಮ್ ಅದೇ ಉದ್ದದಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕು. ಈಗ ನೀಡಲ್ನಿಂದ ಜರಿ ಥ್ರೆಡನ್ನು ಹೊರಗಡೆ ತಂದು ಸ್ವಲ್ಪ ಬಿಟ್ಕೋತೀನಿ. ಇವಾಗ ನೋಡಿ ಈ ಥರ ಲಾಕ್ ಮಾಡಿ ತೋರಿಸ್ತೀನಿ. ಈ ಥರ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಹೂವು ಕಟ್ತೀವಲ್ಲ ಆ ಥರ ಕೂಡ ಮಾಡ್ಕೋಬೋದು. ಇವಾಗ 3ರಿಂದ 4 ಸಲ ಈ ಥರ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಈ ಥರ ಮೇಲ್ಗಡೆಯಿಂದ ನೀಡಲ್ನ ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋಬೇಕು. ಈಗ ಈ ಫಸ್ಟ್ ಒನ್ ಕುಚ್ಚು ಎಷ್ಟು ಉದ್ದ ಇದೆಯೋ ಇದನ್ನು ಕೂಡ ಅಷ್ಟೇ ನಾನು ಕಟ್ ಮಾಡ್ಕೋತೀನಿ, ಸೇಮ್ ಸೈಜ್. ನೋಡಿ ಈ ಥರ ಕಾಣಿಸುತ್ತೆ. ಈಗ ನಾನು 4 ಗ್ರೀನು 4 ಪಿಂಕು ಈ ಥರ ನಾನು ಪೂರ್ತಿ ಸೀರೆನ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ಫ್ರೆಂಡ್ಸ್ ನೋಡಿ, ಪೂರ್ತಿ ಸೀರೆ ಕಂಪ್ಲೀಟ್ ಆಗಿದೆ. 4 ಗ್ರೀನು 4 ಪಿಂಕ್ ಕಲರ್ ಕುಚ್ಚುಗಳನ್ನು ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಪೂರ್ತಿ ಸೀರೆ ಕಂಪ್ಲೀಟ್ ಆದಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ಹಾಗೆ ಈಸಿಯಾಗಿ ಮಾಡ್ಕೋಬೋದು ಈ ಡಿಸೈನನ್ನು ನೀವು. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಈ ಡಿಸೈನ್ಗೆ ಒಂದು 250 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.